ನಮಸ್ತೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಮಸ್ತೆ ಆ್ಯಂಡ್ ಗುಡ್ ಆಫ್ಟರ್ನೂನ್ ಎವ್ರಿಒನ್. ನಾನು ನಿಮ್ಮ Acharya Pandit guruji. ಇವತ್ತು ಗುರುವಾರ ಬೆಳಗ್ಗೆ ಮಾಡಿದಂಥ ಲೈವು ಕಾರಣಾಂತರ ಕಾರಣಾಂತರಗಳಿಂದ ಡಿಲೀಟ್ ಆಗಿದೆ. ಸೊ ಅದಕ್ಕಾಗಿ ಮತ್ತೊಮ್ಮೆ ಇವತ್ತಿನ ಅಪ್ಡೇಟ್ಸನ್ನು ಕೊಡೋದಕ್ಕೋಸ್ಕರ ಮತ್ತೆ ಲೈವ್ ಮಾಡ್ತಿದ್ದೀನಿ. ಇವತ್ತು ಬೆಳಿಗ್ಗೆ ಆದಕ್ಕೆ ಆದ ಕ್ಲಾಸ್ ತರಗತಿಗಳ ಬಗ್ಗೆ ಮತ್ತು ಮುಂದೆ ನಡತಕ್ಕಂಥ ತರಗತಿ ಕಾರ್ಯಕ್ರಮಗಳ ಬಗ್ಗೆ ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ಸೊ ಹೇಳಿದಾಗ ಎಲ್ಲರಿಗೂ ನಮಸ್ತೆ ಮತ್ತೊಮ್ಮೆ. ನಾನು ನಿಮ್ಮ Acharya Pandit guruji. ಇವತ್ತು ಗುರುವಾರ, ರಾಯರ ವಾರ. ಯಾರೆಲ್ಲ ರಾಯರನ್ನ ಪೂಜೆ ಮಾಡ್ತೀರಾ, ಯಾರೆಲ್ಲ ರಾಯನ ರಾಯರನ್ನ ನಂಬಿದ್ದೀರಾ ಅವರಿಗೆ ಒಳ್ಳೆಯದಾಗಲಿ. ಮತ್ತು ಯಾರೆಲ್ಲ ರಾಯರನ್ನ ಅಪರ ಅಪಾರವಾಗಿ ಬ ನಂಬಿದ್ದೀರಾ, ನಿಮ್ಮ ನಂಬಿಕೆಗೆ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಏನಾದರೂ ಆಸೆ ಈಡೇರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂದ್ಬಿಟ್ಟು ಆ ರಾಯರನ್ನು ಕೇಳ್ಕೊಳ್ಳೋಣ. ಇವತ್ತು ಒಂದೇ ಒಂದು ಸಣ್ಣ ಶ್ಲೋಕ, ಅದು ಶ್ರೀ ರಾಘವೇಂದ್ರ ದಾರಿದ್ರ್ಯ ಮೋಚನ ಸ್ತೋತ್ರ. ಆ ಶ್ಲೋಕನ ನಾನು ಎರಡೇ ನಿಮಿಷದಲ್ಲಿ, ಎರಡರಿಂದ ಮೂರು ನಿಮಿಷದಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ. ಒಂಬತ್ತೇ ಒಂಬತ್ತು ಶ್ಲೋಕ ಇದೆ. ಆ ಒಂಬತ್ತು ಶ್ಲೋಕನ ಯಾವ ರೀತಿ ಹೇಳೋದು ಅಂತ ನಾನು ಹೇಳಿ ಮುಗಿಸ್ತೀನಿ. ನೀವೆಲ್ಲರೂ ಇದೇ ಶ್ಲೋಕನ ಪ್ರತಿ ದಿವಸ ಬೆಳಗ್ಗೆ ಸಂಜೆ, ಬೆಳಿಗ್ಗೆ ಆರು ಗಂಟೆ, ಬೆಳಿಗ್ಗೆ ಮುಂಜಾನೆ ಆರು ಗಂಟೆ ಮೊದಲು, ಸಂಜೆ ಮಲಗತಕ್ಕಂಥ ಮುಂಚೆ, ಮಲಗುವ ಮಲಗುವ ಮುಂಚೆ ಹೇಳಿ ಹೇಳಿದರೆ ನಿಮ್ಮಲ್ಲಿ ಏನಾದರೂ ನಿಮ್ಮ ಹಣ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಮತ್ತು ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿದರೆ ಆ ಸಮಸ್ಯೆಗಳು ನಿಧಾನವಾಗಿ ಕಡಿಮೆ ಆಗ್ತವೆ. ಸೊ ಇದನ್ನು ನೀವು ಪ್ರತಿ ದಿವಸ ಮಾಡಬೇಕಾಗುತ್ತೆ. ಮತ್ತು ನೀವಿನ್ನೂ ನನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೊಬ್ಬರಿಗೆ ಶೇರ್ ಮಾಡಿ. ಮತ್ತು ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಆ ಪ್ರಶ್ನೆಗಳನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೋದು. ನಿಮ್ಮ ಪ್ರಶ್ನೆಗಳಿಗೆ ಆದಷ್ಟು ಲೈವ್ನಲ್ಲಿ ನಿಮಗೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆಗಲಿಲ್ಲ ಅಂದರೆ ನಿಮ್ಮ ಪ್ರಶ್ನೆಗಳಿಗೆ ಮುಂದಿನ ಸೆಷನ್ನಲ್ಲಿ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಇವತ್ತು ಶ್ರೀ ರಾಘವೇಂದ್ರ ದಾರಿದ್ರ್ಯ ಮೋಚನ ಸ್ತೋತ್ರನ ಸ್ತೋತ್ರ ಪಾರಾಯಣ ಮಾಡೋಣ. ಹೇಳಿ ಕೆಲವೊಂದು ಚಟುವಟಿಕೆ ಕಾರ್ಯಕ್ರಮಗಳ ಬಗ್ಗೆ ಹೇಳಿ ಮುಗಿಸ್ಬಿಡ್ತೀನಿ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಶ್ರೀ ರಾಘವೇಂದ್ರ ದಾರಿದ್ರ್ಯ ಮೋಚನ ಸ್ತೋತ್ರ. ಶ್ರಿತಾನಾಂ ಪಾದಂ ತೇ ಸಕಲವಿಧಯಾ ಶೋಕಾರಣ ತ್ವಮೇವಾಂಬ ತಾತಸ್ತ್ವಮಸಿ ಮಮ ಮಿತ್ರಂ ಸರಳಹೃತ್ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದಣಂ ವತ್ಸಲ ಗುರು ಕುಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ ರಥಂ ವಾ ದುಷ್ಟಾರ್ಯೇ ತ್ಯಜತಿ ಸುತಮಂಬ ಕಿಮಿಪುತ ಕೃಪಾಂ ಕೃತ್ವ ಶಿಷ್ಣೋದರಕೃತಮಹಾಗಸ್ಯಪಿ ಮಹಿ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ಘನಾಗೋ ವಾದೀನೋ ವಾವಯವ ವಿಕಲೋ ವಾಕ್ಷ ವಿಕಲಃ ಪ್ರಪನ್ನಶ್ಚೇತ್ ಪಾದಂ ತವ ಸುಖಸೀತ್ಯಾಗಮಮಹಂ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದಣಂ ವತ್ಸಲ ಗುರೋ ಕುಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ವದಾನ್ಯಾತ್ ತದ್ಭೂಮೌ ದಿವಿ ಸುರಭಿಕಲ್ಪದ್ರುಮದಶದಾಂ ಲಘುತ್ವಂ ಜಾನೇಹಂ ವಿತರಣಮಿದಮೀಕ್ಷ್ಯ ಭವತಃ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ದ್ರವತ್ಕಾರುಣ್ಯ ಶ್ರೀ ಪರಿಮಳ ಸಮುದ್ಗಾರಿ ಹೃದಯ ತದನ್ಯೋದಾತ ಚೇದ್ಭವತಿ ಕಥಮಾಯಾಮಿ ವಾದಮೇ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ಯಥಾಶಕ್ತ್ಯಾರಾಧ್ಯ ಪ್ರಸಭಮರಾನುಪತನರಾನ್ ವ್ರಜನ್ ದೇಶಂ ದೇಶಂ ಶ್ರಮಜನಿರಭುವಂ ನ ಚ ದನಿ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ನ ಬಾಧಂತೆ ಧಾರ ಕಿಮಿದಮಧುನ ಮೇ ಪ್ರಿಯದಿಶೇತ್ಯಮುಂಹ ದಾರಿದ್ರ್ಯವಸನ ಪರಿಪಿಂಡೀಕೃತ ಹೃದಯಂ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ಮಹೋದಾರಿ ಭೂಮಿ ತ್ವಯಿ ಪಿತರಿ ಪಿತರೋ ಹಮದನ ಜರತ್ಕಾಕಾವಸ್ಥಾಂ ವೃಷಮನುಭವಾಮೀಶ ಕಿಮಿದಂ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ಗುರು ಪುತ್ರ ಸುಖವಿರವಧೂತಸ್ತವಮಹಂ ಚಕಾರೈಕಶ್ವಾಸಾತ ಸರಳಮಿಮಮಾದೃತ್ಯ ಪಠತಾಂ ಪ್ರದಾತುಂ ಸ್ವಚ್ಛಂದಂ ದ್ರವಿಣಮಂದ್ರಣಂ ವತ್ಸಲ ಗುರೋ ಕಲತ್ರಿಯಾದ್ಯೈ ಸಾಕಂ ಸತತಮನುಭೋಕ್ತುಂ ಚ ವಿತರ. ಇತಿ ಶ್ರೀಕೃಷ್ಣಾವಧೂತ ವಿರಚಿತೆ ಶ್ರೀ ರಾಘವೇಂದ್ರ ತಂತ್ರೆ ನಾಮಪಟಲೆ ದಾರಿದ್ರ್ಯ ಮೋಚನ ಸ್ತೋತ್ರ ನಾಮ ನಮೋಧ್ಯಾಯ ಸಂಪೂರ್ಣ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಈ ಶ್ಲೋಕ ಇವತ್ತಿಗೆ ಒಂಬತ್ತು ಶ್ಲೋಕ ಒಂಬತ್ತು ಶ್ಲೋಕಗಳಿದೆ. ಅದರಲ್ಲಿ ಹತ್ತು ಲೈನ್ ಇದೆ, ಸಣ್ಣ ಸಣ್ಣದಾದದ್ದು. ನೀವು ಕೂಡ ಈ ಶ್ಲೋಕನ ಪ್ರತಿ ದಿವಸ ಹೇಳ್ಕೊಳ್ಳುವ ಹಾಗೆ ನಿಮ್ಮ ಬಾಯಿಗೆ ಬಂದ್ಬಿಡುತ್ತೆ. ಈ ಶ್ಲೋಕನ ನೀವು ಪ್ರಾಕ್ಟೀಸ್ ಮಾಡಿ, ಮತ್ತು ಈ ಶ್ಲೋಕನ ಒಂದು ಇಪ್ಪತ್ತೊಂದು ದಿವಸ ಪ್ರಾಕ್ಟೀಸ್ ಮಾಡಿ, ನಿಮಗೆ ತಿಳಿಯುತ್ತೆ ಯಾವ ರೀತಿ ನಿಮ್ಮ ಹಣಕಾಸಿನ ಸಮಸ್ಯೆ ಯಾವ ರೀತಿ ನಿಧಾನ ನಿಧಾನವಾಗಿ ಪರಿಹಾರ ಆಗುತ್ತೆ ಅಂತ. ಸೊ ಆಗ ಅದಾದ ನಂತರ ಮುಂದಿನ ದಿನಗಳಲ್ಲಿ ನಾನು ಪ್ರತಿ ದಿವಸ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೆ ತರಗತಿಗಳನ್ನು ಕಂಡಕ್ಟ್ ಮಾಡ್ತಿದ್ದೀವಿ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಅದಕ್ಕೆ ಶುಲ್ಕ ಕೂಡ ಇರುತ್ತೆ. ಉಚಿತವಾಗಿ ಕಾರಣಾಂತರಗಳಿಂದ ಉಚಿತ ತರಗತಿಗಳನ್ನು ರದ್ದು ಮಾಡಲಾಗಿದೆ. ಇನ್ನು ಒಂದೆರಡು ಮೂರು ಎರಡು ಮೂರು ನಿಮಿಷದಲ್ಲಿ ಈ ಸ ಈ ಸೆಷನ್ನ ಎಂಡ್ ಮಾಡ್ತೀನಿ. ಅದಕ್ಕೆ ಮುಂಚೆ ನಿಮ್ಗೆ ಏನಾದರೂ ಡೌಟ್ಸ್, ಕಮೆಂಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕ್ವಶನ್ಸ್ಗಳನ್ನು ಹಾಕ್ಬೋದು. ಆದಷ್ಟು ಬೇಗ ನಿಮ್ಮ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂದರೆ ಈ ಸೆಷನನ್ನು ಎಂಡ್ ಮಾಡ್ತೀನಿ. ಯಾವುದೇ ಪ್ರಶ್ನೆಗಳಿಲ್ಲ ಅನಿಸುತ್ತೆ, ಯಾರು ಕೂಡ ಲೈನ್ ಲೈವ್ನಲ್ಲಿಲ್ಲ. ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ನಿಮಗೆ ಏನಾದರೂ ಸಂಸ್ಕೃತ ತರಗತಿಗಳು ತರಗತಿ ಬೇಕಾಗಿದ್ದಲ್ಲಿ, ಮತ್ತು astrological classes, numerology classes, palmistry classes ಮತ್ತು ವಾಸ್ತು ಕ್ಲಾಸಸ್ಸು ಪ್ರತಿ ದಿವಸ ನಡೆಯುತ್ತೆ. ನಿಮಗೆ ಇಸ್ ಇಂಟ್ರೆಸ್ಟ್ ಇದ್ದವರು ಪ್ರವೇಶ ಜಾಯಿನ್ ಆಗಿ ತರಗತಿನ ತರಗತಿಗೆ ಜಾಯಿನ್ ಆಗ್ಬೋದು ಪ್ರತಿ ದಿವಸ. ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಮತ್ತೆ ಮತ್ತೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೆ ಕೂಡ ಯೂಸ್ ಆಗುತ್ತೆ. ಲೈವ್ನಲ್ಲಿದ್ದಾಗ ನಿಮ್ಮ ಪ್ರಶ್ನೆಗಳಿಗೆ ಉಚಿತವಾಗಿ ಸಲಹೆಗಳನ್ನು ಪಡ್ಕೋಬೋದು. ಪೂಜ್ಯ ರಾಘವೇಂದ್ರ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಧನ್ಯವಾದಗಳು.